ಸ್ನೇಹಿತರೆ ನಮಸ್ಕಾರ. Veera sandesha YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಮಗೆ ಏಳ್ನೂರು ವರ್ಷಗಳಿಂದ ಪರಕೀಯರು ದಾಳಿ ಮಾಡಿದ್ರು. ಹಾಗೂ ನಮ್ಮ ಏನು ಇತಿಹಾಸ ಇದೆ, ನಮ್ಮ ದೇವಸ್ಥಾನಗಳಾಗಿರ್ಬೋದು, ನಮ್ಮ ಪಾರಂಪರಿಕ ಕಟ್ಟಡ ಆಗಿರ್ಬೋದು, ಆಮೇಲೆ ನಮ್ಮ ಒಂದು ಧಾರ್ಮಿಕ ವಿಚಾರಗಳ ಮೇಲೆ ದಾಳಿ ಮಾಡಿದ್ರು. ಅದೆಲ್ಲ ಹೋಯ್ತು, ಅದೆಲ್ಲ ಮುಗೀತು. ಆಮೇಲೆ ಮತ್ತು ಅದನ್ನು ಒಂದು ಸ್ವಲ್ಪ ಈಗಲೂ ಕೂಡ ಸ್ವಲ್ಪ ಅದು ಶಟ್ರ ಅಂತಾರೆ, ಒಂದು ಗಾಳಿ ಬೀಸ್ತಾ ಇರುತ್ತೆ. ಇರಲಿ. ಆಗ ಸ್ವತಂತ್ರ, ಆಮೇಲೆ ಅದ ನಂತರ ನಮ್ಮ ಲಕ್ಷಾಂತರ ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು, ಲಕ್ಷಾಂತರ ಜನ ಪ್ರಾಣ ಕೊಟ್ಟರು, ಬಲಿ ಬಲಿ ಬಲಿದಾನ ಮಾಡಿದ್ರು. ಆದರೆ ಎಷ್ಟೋ ಜನಕ್ಕೆ ಬಲಿದಾನ ಮಾಡಿದವ್ರು ಯಾರು ಅಂತ ಗೊತ್ತಿಲ್ಲ. ಯಾರೋ ಒಂದು ಕೆಲವರು ಮಾತ್ರ, ಬೆರಳೆಣಿಕೆ ಜನಗಳಿಗೆ ಮಾತ್ರ ಇವರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು ಅಂತ ಸ್ವಲ್ಪ ಒಂದು ಯಾರೋ ಒಂದು ಮೆಜರ್ ಮಾಡಿದ್ದಾರೆ. ನಮ್ಮ ಇತಿಹಾಸದಲ್ಲಿ ಲಕ್ಷಾಂತರ ವರ್ಷಗಳ ಇತಿಹಾಸ ಇದೆ. ಅದನ್ನು ಕೆಲವರು ಎಷ್ಟು ಯಾವುದು ಅದು ಯಾವ ಸ್ವಾರ್ಥಕ್ಕೋ ನಿಸ್ವಾರ್ಥಕ್ಕೋ ಅಥವಾ ಅವ್ರಿಗೆ ಏನು ಬರ್ತಾ ಇತ್ತೋ ಅದು ಗೊತ್ತಿಲ್ಲ. ನಮ್ಮ ಉತ್ತಮವಾದ ವಿಚಾರನ ಬಚ್ಚಿಟ್ಟು ಇದು ಮಾಡಿದ್ರು. ತದನಂತರ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯದ ನಂತರ ಒಂದು ಪ್ರಜಾಪ್ರಭುತ್ವ ಅಂತ ಬಂತು. ಬ್ರಿಟಿಷರನ್ನ ಎಲ್ಲರೂ ಒದ್ದೋಡಿಸಿದ್ರು. ಆದರೂ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ತಮಗೆ ಪ್ರಜೆಗಳೇ ಪ್ರಭ ರಾಜರು. ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವ ಅಂದರೆ ಪ್ರಜೆಗಳೇ ಪ್ರಭುಗಳಾಗ ಆಗತಕ್ಕಂಥ ಒಂದು ವಿಚಾರದಲ್ಲಿ ನಮ್ಮ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಸಂವಿಧಾನದಲ್ಲಿ ಪ್ರಜೆಗಳೇ ಪ್ರಭುಗಳು ಅನ್ನೋ ಒಂದು ವಿಚಾರ ಮಂಡನೆ ಆಯಿತು. ನಾವು ಎಲ್ರಿಗೂ, ಪ್ರತಿಯೊಬ್ಬ ವ್ಯಕ್ತಿಗೂ ಜಾತಿ ಮತ ಭೇದ ಎಲ್ಲ ಬಿಟ್ಟು ಎಲ್ಲ ಪ್ರತಿಯೊಬ್ಬರಿಗೂ ಒಂದು ಮತದಾನದ ಅವಕಾಶ ಒಂದು ಸಂವಿಧಾನದಲ್ಲಿ ನೀಡಲಾಯಿತು. ನಾವು ನಮ್ಮ ದೇಶದಲ್ಲಿ ನಮ್ಮದೇ ಜಮೀನಿನಲ್ಲಿ ಇದ್ಕೊಂಡು, ನಮ್ಮದೇ ಒಂದು ಕೆಲಸ ಮಾಡ್ಕೊಂಡು, ನಾವು ಸಂಪಾದನೆ ಮಾಡ್ಕೊಂಡಿರೋ ಒಂದು ಇದರಲ್ಲಿ ಊಟ ಮಾಡಿಕೊಂಡು ಇದ್ದರೂ ಕೂಡ ನಮ್ಮ ಒಂದಕ್ಕೂ ನಮ್ಮ ದೇಶದಲ್ಲಿ ನಮ್ಮನ್ನು ಆಳೋರು ಅಂತ ಇರ್ತಾರೆ. ಆದರೆ ನಮ್ಮನ್ನು ರಾಜ್ಯ ಆಗಿರ್ಬೋದು, ನಮ್ಮ ದೇಶ ಆಗಿರ್ಬೋದು, ನಮ್ಮ ದೇಶದಲ್ಲಿ ಈಗ ಸದ್ಯಕ್ಕೆ ಪ್ರಧಾನಮಂತ್ರಿಗಳಾದ ಮೋದಿಜಿಗಳ ಮೋದಿಜಿಯವರು ಆಡಳಿತ ಮಾಡ್ತಾಯಿದ್ದಾರೆ. ಹಾಗೆ ನಮಗೆ ಒಂದು ಒಂದು ರಾಜರು ಅಂತ ಒಂದು ರಾಜ್ಯಭಾರ ಅಂತ ಏನು ಇದೆ, ಆ ರೀತಿ ಮಾಡೋಕ್ಕೆ ಒಬ್ಬ ಅಧಿಕಾರಿ ಬೇಕು, ಒಬ್ಬರು ಒಂದು ಉತ್ತಮವಾದ ಒಂದು ಮಂತ್ರಿಗಳು ಬೇಕಾಗಿರುತ್ತೆ, ಒಂದು ಸರ್ಕಾರ ಬೇಕಾಗಿರುತ್ತೆ. ಆ ಒಂದು ಸರ್ಕಾರನ ಆರಿಸುವ ಹಕ್ಕು ಪ್ರತಿಯೊಬ್ಬ ಪ್ರಜೆಗಳಿಗೂ ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನ ಒಂದು ಕೊಟ್ಟಿರೋ ಒಂದು ಹಕ್ಕನ್ನು ಪ್ರತಿಯೊಬ್ಬರು ಪಡ್ಕೊಬೇಕು, ಲಾಭ ಮಾಡ್ಕೊಬೇಕು ಅನ್ನೋದು ಎಲ್ಲರೂ ವಿಚಾರ. ಆದರೆ ಕೆಲವರು ನಾನು ನಾನು ನನ್ನ ಊಟ ತಿಂತಾಯಿದ್ದೀನಿ, ನಾನು ಯಾರಿಗೂ ಓಟ ಹಾಕಿ ಓಟ್ ಹಾಕಿ ಏನು ಬರಬೇಕು ಅಂತ ಕೆಲವರು ಓಟ್ ಹಾಕೋ ಒಂದು ಇದನ್ನು ನುಣುಚ್ಕೊಂತಾರೆ. ಮತ ಹಾಕೋದ ಚ ಮತ ಚಲಾವಣೆ ಒಂದು ಅವ್ರಿಗೆ ಅವರು ಇದು ಮಾಡ್ಕೊತಾರೆ, ನುಣುಚ್ಕೊಂಡು ಮೋಸ ಮಾಡ್ದಂಗೆ ಆಗುತ್ತೆ. ಪ್ರಜಾಪ್ರಭುತ್ವಕ್ಕೆ ಒಂಥರ ಮೋಸ ಮಾಡ್ದಂಗೆ ಆಗುತ್ತೆ ಈ ಒಂದು ವಿಚಾರ. ನಾವು ಜನಸಾಮಾನ್ಯದಲ್ಲಿ ನಾವು ದೇಶದಲ್ಲಿ ಎಲ್ಲಾದರೂ ಓಡಾಡ್ಬೋದು, ಇದೊಂದು ಸ್ವತಂತ್ರ ಭಾರತ ಅಂತ. ಹಾಗೆ ನಮ್ಮ ಒಂದು ಯಾರೋ ಒಂದು ಅಧಿಕಾರಿನ, ನಮ್ಮ ಒಂದು ಪ್ರಭುನ, ನಮ್ಮ ಒಂದು ಸರ್ಕಾರನ, ನಮಗೆ ಬೇಕಾಗಿರೋ ಸರ್ಕಾರ, ನಮ್ಮ ನಮ್ಮ ಬೇಕಾಗಿರೋ ಒಂದು ಎಮ್ ಎಲ್ ಎನ, ನಮಗೆ ಬೇಕಾಗಿರೋ ಒಂದು ಎಂ ಪಿನ ಆರಿಸೋ ಹಕ್ಕು ಕೂಡ ನಮ್ಮ ಕೈಯಲ್ಲೇ ಇದೆ. ಯಾರೋ ಬಂದು ಅವರೇ ಬಂದು ಕೂತ್ಕೊಳಕ್ಕಾಗೋದಿಲ್ಲ, ನಾವು ಆರಿಸಿದ್ರೇ ಅವ್ರು ಕೂತ್ಕೊಳಕ್ಕಾಗೋದು. ಹಾಗಾಗಿ ಈ ಒಂದು ಚುನಾವಣೆ ಹತ್ರ ಬಂತು, ಇನ್ನೇ ನಾಲ್ಕೈದು ದಿನ ಬಾಕಿ ಇದೆ. ಈಗ ಲೋಕಸಭೆ ಚುನಾವಣೆ ಹತ್ರ ಬಂದಿದೆ. ಈಗ ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ ಓಟ್ ಹಾಕೋದಿಲ್ಲ. ಆದ್ದರಿಂದ ಒಂದು ನೋಡ್ತಾ ಇರ್ತೀವಿ, ಅರವತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಎಪ್ಪತ್ತು ಪರ್ಸೆಂಟು, ಹೈಯೆಸ್ಟ್ ಅಂದರೆ ಒಂದು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಓಟಾಗಿರ್ಬೋದು. ಯಾಕಂದರೆ ಪ್ರತಿಯೊಬ್ಬರು ನಮ್ಮ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆ ಕೂಡ ನಾನು ಭಾರತ ದೇಶದ ಪ್ರಜೆ, ನಾನು ಈ ರಾಜ್ಯದ ಪ್ರಜೆ ಅಂತ ಯಾರು ಅನ್ಕೊಂತೀರೋ ಪ್ರತಿಯೊಬ್ಬರು ಓಟ್ ಹಾಕಬೇಕು. ಆಗಲೇ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ದಂಗೆ ಆಗೋದು. ಮತ್ತು ಕೆಲವ್ರು ಏನು ಮಾಡ್ತಾರಪ್ಪ ಅಂದರೆ ಈ ಒಂದು ಭ್ರಷ್ಟಾಚಾರ ಭ್ರಷ್ಟಾಚಾರ ಅನ್ನೋದು ತಾಂಡವವಾಡ್ತಾ ಇದ್ದು, ಕೆಲವರು ಏ ನಾನು ಯಾರಿಗೆ ಓಟ್ ಹಾಕಬೇಕು, ಯಾರಿಗೆ ಓಟ್ ಹಾಕಿದ್ರೆ ಏನು ಪ್ರಯೋಜನ, ನನ್ನ ಹಕ್ಕು ನಾನು ಚಲಾಯಿಸ್ತೀನಿ, ಆದರೆ ನಾನು ಯಾರಿಗೂ ಓಟ್ ಹಾಕೋದಿಲ್ಲ ಅನ್ನೋ ಒಂದು ವಿಚಾರದಲ್ಲಿ ನೋಟಾಗೂ ಓಟ್ ಹಾಕ್ತಾರೆ. ನೋಡಿ ನೋಟ, ಇದು ನೋಟ. ಈ ನೋಟ ಏನಪ್ಪ ಅಂದರೆ ಯಾರಿಗೂ ಒಂದು ಕೆಲವರು ಭ್ರಷ್ಟಾಚಾರ ವಿಚಾರ ಬಂದಾಗ ನನಗೆ ಯಾರ ಮೇಲೇನೂ ಇಷ್ಟ ಇಲ್ಲ, ನಾನು ಯಾರಿಗೂ ಓಟ್ ಹಾಕೋದಿಲ್ಲ ಅನ್ನೋ ವಿಚಾರದಲ್ಲಿ ನೋಟ ಅಂತ ಒಂದು ಮಾಡಿದರು. ಆದರೆ ಆ ಒಂದು ಜನಗಳನ್ನ ಮತಗಟ್ಟೆಗೆ ಸೆಳೆಯೋದಕ್ಕೆ ನೋಟ ಮಾಡಿದ್ರು ಹೊರತು ಈ ನೋಟಾಗೆ ಓಟ್ ಹಾಕೋದ್ರಿಂದ ಯಾರಿಗೂ ಲಾಭ ಇಲ್ಲ. ಅಂದರೆ ತಮ್ಮ ಒಂದು ಹಕ್ಕನ್ನು ಚಲಾಯಿಸಿ ಕೂಡ ವೇಸ್ಟ್ ಆಗುತ್ತೆ, ಒಂದು ಪ್ರಯೋಜನ ಇಲ್ಲ. ತಮ್ಮ ಹಕ್ಕನ್ನು ಚಲಾಯಿಸಿದ ಒಂದು ಒಂದು ಪ್ರಯೋಜನ ಆಗೋದಿಲ್ಲ, ತಮ್ಮ ಹಕ್ಕಾಗೋದಿಲ್ಲ. ನಾವು ಒಂದು ಒಂದು ವ್ಯಕ್ತಿನ, ಒಬ್ಬ ಅಧಿಕಾರಿನ ಆಯಿಸ್ಬೇಕು ಅಂತ ನಮಗೆ ಯೋಗ್ಯತೆ ಅನ್ನೋದು ಕಳ್ಕೊಂಬಿಟ್ಟಿರ್ತೀವಿ. ನೋಡಿ, ಹೀಗೆ ಒಂದು ಮತಪತ್ರ ಇದು ಇರುತ್ತೆ. ಮೊದಲು ಮತಪತ್ರ ಇತ್ತು, ಈಗ ಈ ತುಂಬ ಎಣಿಕೆ ಮಾಡೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು, ತಿಂಗಳುಗಟ್ಟಲೆ ನಡೀತಾಯಿತ್ತು. ಈಗ ಒಂದು ಟೆಕ್ನಾಲಜಿಯಿಂದ ಒಂದು ಈ ರೀತಿ ಇ ವಿ ಎಮ್ ಮಾಡಿ ಸಡನ್ನಾಗಿ ಅದು ಆದಷ್ಟು ಬೇಗ ಫಲಿತಾಂಶ ಮಾಡೋ ರೀತಿ ಮಾಡಿದ್ದಾರೆ. ನೋಡಿ, ಈಗ ಇದು ಕಾಂಗ್ರೆಸ್ಸು, ಬಿ ಜೆ ಪಿ, ಆನೆ, ಸೈಕಲ್ಲು, ಗಾಳಿಪಟ, ಹೀಗೆ ಫ್ಯಾನು, ಮತ್ತು ಮತ್ತು ಇನ್ನೊಂದು ಇನ್ನೊಂದು, ಮತ್ತು ಈ ರೀತಿ ಒಂದರಿಂದ ಒಂದು ಇರುತ್ತೆ. ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಆಮೇಲೆ ಬಿ ಎಸ್ ಪಿ, ಆಮೇಲೆ ಇನ್ಯಾರ್ಯಾರೋ ತಿಮ್ಮಪ್ಪ ಬೊಮ್ಮಪ್ಪ ಇನ್ಯಾರ್ಯಾರೋ ಇರ್ತಾರೆ. ಅದನ್ನೆಲ್ಲ ಹೊರತುಪಡಿಸಿ ತಮಗೆ ಏನು ಬೇಕೋ ತಮಗೆ ಯಾವ ಪಕ್ಷ ಬೇಕು, ತಮ್ಗೆ ಯಾರು ಉತ್ತಮವಾಗಿ ಕೆಲಸ ಮಾಡ್ತಾರೆ, ಅದನ್ನು ನಮ್ಮ ರಾಜ್ಯನೂ ನೋಡಬೇಕು, ನಮ್ಮ ದೇಶನೂ ನೋಡಬೇಕು. ನಾವು ಯಾರಿಗೆ ಓಟ್ ಹಾಕಿದ್ರೆ ನಮ್ಮ ದೇಶ ಸುರಕ್ಷಿತವಾಗಿರುತ್ತೆ, ನಾನು ಯಾರನ್ನ ನಮ್ಮ ದೇಶನ ಸುರಕ್ಷಿತವಾಗಿ ನಡೆಸೋವಂಥ ವ್ಯಕ್ತಿಗೆ ನಾನು ಓಟ್ ಹಾಕ್ತಾಯಿದ್ದೀನಿ, ಆ ಒಂದು ವ್ಯಕ್ತಿನ ಆಯ್ಕೆ ಮಾಡೋದಕ್ಕೆ ನನ್ನ ಒಂದು ಹಕ್ಕಿದೆ ಅನ್ನೋ ಒಂದು ಉದ್ದೇಶದಿಂದ ಒಂದು ಯಾರೋ ಯಾರೋ ಒಂದು ಉತ್ತಮವಾದ ವ್ಯಕ್ತಿನ ಆಯ್ಕೆ ಮಾಡೋದು ತಮ್ಮಲ್ಲಿ ಕೊಟ್ಟಿರೋ ಸಂವಿಧಾನ ಕೊಟ್ಟಿರೋ ತಮ್ಮ ಹಕ್ಕು. ಯಾರು ವೇಸ್ಟ್ ಮಾಡ್ಕೊಬೇಡಿ, ಅದನ್ನು ಉಪಯೋಗ ಪಡಿಸ್ಕೊಳ್ಳಿ. ನೋಡಿ, ಇದು ಅಕಸ್ಮಾತು ನಿಮ್ಮ ನಮ್ಮ ಯಾರೋ ಒಂದು ಯಾರೋ ಇದಾಗಿಲ್ಲ ಅಂದರು ಯಾರೋ ಅವ್ರ ಪಕ್ಷೇತರವಾಗಿ ನಿಂತಿರ್ತಾರೆ ಬಡವರು, ಅವ್ರಿಗಾದರೂ ಒಂದು ಓಟು ಬಿದ್ದರೆ ನಮ್ಗೆ ಇಷ್ಟಾದರೂ ಓಟು ಬಿತ್ತು ಅಂತ ಅವ್ರಿಗೂ ಒಂಥರ ಅಲ್ಪ ಸ್ವಲ್ಪ ಸಮಾಧಾನನ ಆಗ್ಬೋದು. ಆದರೆ ಯಾವುದೇ ಕಾರಣಕ್ಕೂ ತಾವು ನೋಟ ಅನ್ನೋ ವೇಸ್ಟ್ ಓಟನ್ನು ಯಾರೂ ಹಾಕೋಕೋಬೇಡಿ. ಈ ಒಂದು ನೋಟನ ಯಾರೇ ಹಾಕಿದ್ರು ತಮ್ಮ ಹಕ್ಕನ್ನು ಚಲಾಯಿಸಿರೋದು ಕೇವಲ ಬೆರಳ ಮೇಲೆ ಶಾಹಿ ಮಾತ್ರ ತೋರಿಸುತ್ತೆ ಹೊರತು ನೀವು ಹಾಕಿರ್ತಕ್ಕಂಥ ಓಟು ಯಾವುದೇ ನೀವು ಒಂದು ವ್ಯಕ್ತಿನ, ನೀವು ಒಂದು ಸರ್ಕಾರನ ಆಯ್ಕೆ ಮಾಡೋ ಅರ್ಹತೆ ನಿಮ್ಗೆ ಇರೋದಿಲ್ಲ. ಆ ಒಂದು ಅರ್ಹತೆ ನಿಮಗೆ ಸಂವಿಧಾನ ಕೊಟ್ಟಿದ್ರೂ ಕೂಡ ನಿಮಗೆ ನೀವೇ ಆ ಅರ್ಹತೆನ ಕಳ್ಕೊಂಬಿಟ್ಟಿರ್ತೀರಿ. ಯಾಕಂದರೆ ನೋಟಾಗಿ ಓಟ್ ಹಾಕಿ ಯಾವ ವ್ಯಕ್ತಿನೂ ನಾವು ಆಯ್ಕೆ ಮಾಡೋಕ್ಕಾಗೋದಿಲ್ಲ. ಒಂದು ವ್ಯಕ್ತಿನ ಆಯ್ಕೆ ಮಾಡಿದ್ರೆ, ಒಂದು ಕೆಟ್ಟ ವ್ಯಕ್ತಿನ ಆಯ್ಕೆ ಮಾಡಿದ್ರೆ, ಒಬ್ಬ ಭ್ರಷ್ಟ ವ್ಯಕ್ತಿನ ಆಯ್ಕೆ ಮಾಡಿದ್ರೆ ಐದು ವರ್ಷಗಳ ಕಾಲ ನಾವೇ ನೋವು ತಿನ್ನಬೇಕು. ನಾವು ಇರ್ತೀವೋ ಬಿಡ್ತೀವೋ ಅಥವಾ ನಮ್ಮ ಒಂದು ಏನೋ ಒಂದು ಉತ್ತಮವಾದ ವಿಚಾರಗಳು ನಾವು ಅಂದ್ಕೊಂಡಿರ್ತೀವಿ, ಅದಕ್ಕೆ ಹೊಡೆತ ಬೀಳ್ಬೋದು. ಅದಕ್ಕಾಗಿ ಈ ಒಂದು ವೇಸ್ಟ್ ಆಗಿರೋ ನೋಟನ ಬಿಟ್ಟು ಇದಕ್ಕೆ ಇದು ತಮಗೆ ಯಾರು ಉತ್ತಮವಾದ ವ್ಯಕ್ತಿ ಅನಿಸ್ತಾರೋ ಅಂಥ ವ್ಯಕ್ತಿಗೆ ಓಟ್ ಹಾಕಿ ನಮ್ಮ ದೇಶ ಆಗಲಿ ನಮ್ಮ ರಾಜ್ಯ ಆಗಲಿ ಉತ್ತಮವಾಗಿ ಒಂದು ಈ ಚುನಾವಣೆ ಮುಖಾಂತರ ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ನಾವು ಎಲ್ಲರೂ ಪಡೆದುಕೊಳ್ಳೋಣ, ಎಲ್ಲರೂ ಓಟ್ ಹಾಕೋಣ. ಆಮೇಲೆ ಅಪಾರ್ಟ್ಮೆಂಟ್ನಲ್ಲಿರ್ತಾರೆ ಕೋಟ್ಯಾಧೀಶ್ವರು, ಯಾವುದೋ ಒಂದು ಗಲ್ಲೀಲಿ ಯಾವುದೋ ಒಂದು ಗಲ್ಲೀಲಿ ಏನೋ ಒಂದು ಒಟ್ಟು ಚಲಾವಣೆ ಮಾಡ್ತಾಯಿರ್ತಾರೆ. ಅವರು ಯಾವುದೇ ಒಂದು ಅವಮಾ ಅನುಮಾನ ಬೇಡ, ಅವಮಾನ ಬೇಡ. ಯಾಕೆ ನಾನು ಕೋಟ್ಯಾಧೀಶ್ವರನು ಯಾಕೆ ಒಂದು ಗಲ್ಲೀಲಿ ಯಾಕಪ್ಪ ಓಟ್ ಹಾಕಬೇಕು ಅಂತ ಒಂದು ಅನುಮಾ ಅವಮಾನ ಬೇಡ. ತಮ್ಮ ಓಟನ್ನು ಕೋಟ್ಯಾಧೀಶ್ವರಾಗಿರ್ಬೋದು, ಬಡವರಾಗಿರ್ಬೋದು, ಕೇವಲ ಒಂದೇ ಓಟೆ ಎಲ್ರಿಗೂ ಸಿಗೋದು, ಅವಕಾಶ ಸಿಗೋದು, ಒಂದೇ ಓಟ್ ಹಾಕೋ ಅವಕಾಶನೇ ಎಲ್ರಿಗೂ ಸಿಗೋದು. ಅದನ್ನು ದುರುಪಯೋಗ ಪಡಿಸ್ಕೋಬೇಡಿ. ತಾವು ದಯವಿಟ್ಟು ಎಲ್ಲೇ ಇರಲಿ, ಯಾವುದೇ ಒಂದು ಜಾಗದಲ್ಲಿರಲಿ, ಆ ಒಂದು ದಿನ ಚುನಾವಣೆ ದಿನ ಬಂದು ತಮ್ಮ ಓಟನ್ನು ತಮ್ಮ ಯಾರಿಗೂ ಒಂದು ಎಂಥ ವ್ಯಕ್ತಿ ಆಗಿರ್ಬೋದು, ತಮ್ಮ ಉತ್ತಮವಾದ ವ್ಯಕ್ತಿ ಯಾರಾಗಿರ್ತಾರೆ ಅಂತ ಯೋಚನೆ ಮಾಡಿ ಓಟ್ ಹಾಕಿ. ಯಾರೋ ಹೇಳಿದ್ರು ದುಡ್ಡು ಕೊಟ್ಟರು ಅಂತ ಹಾಕೋಕ್ಕೋಗ್ಬೇಡಿ, ಯೋಚನೆ ಮಾಡಿ ದೇಶಕ್ಕೆ ಯಾರು ಬೇಕು, ಇಂಥ ಉತ್ತಮವಾದ ವ್ಯಕ್ತಿಗಳು ಅಂತ ಯೋಚನೆ ಮಾಡಿ. ತಮ್ಮ ಕೊನೆಯಲ್ಲಿ B J P Congress, B S P, J D S, J D S B J P ಈಗ ಅಲಯನ್ಸ್ ಆಗಿದೆ, ಇರಲಿ, ಅದು ಆಮೇಲೆ ತಿಮ್ಮಪ್ಪ ಬೊಮ್ಮಪ್ಪ ಯಾರೋ ಇರ್ತಾರೆ. ಆದರೆ ಯಾರಿಗಾನ ಓಟ್ ಹಾಕಿ ತಮ್ಮ ಇಷ್ಟ. ನೋಟ ಮಾತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಓಟ್ ಹಾಕೋಕ್ಕೆ ಹೋಗಬೇಡಿ. ನೋಟ ಕೋಟ, ನೋಟ ಅನ್ನೋದು ವೇಸ್ಟು, ಈ ನೋಟ ಅನ್ನೋದು ಕೋಟ, ಯಾವುದೇ ಉಪಯೋಗಕ್ಕೆ ಬರಲ್ಲ. ತಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ರೆ ಅದು ನಿಮ್ಮ ಹಕ್ಕನ್ನು ಚಲಾವಣೆ ಮಾಡಿದ್ದೀವಿ ಅನ್ನೋ ಒಂದು ಉಪಯೋಗ ಇರೋದಿಲ್ಲ. ಈ ಒಂದು ತಪ್ಪನ್ನು, ಈ ನೋಟವನ್ನು ಯಾರಿಗೂ ಯಾವುದೇ ಕಾರಣಕ್ಕೂ ಹಾಕಿ ತಮ್ಮ ಒಂದು ನಾಯಕನ ಆಯ್ಕೆ ಮಾಡ್ಕೊಳ್ಳೋ ಒಂದು ಹಕ್ಕನ್ನು ತಾವು ಕಳ್ಕೊಬೇಡಿ ಅಂತ ಹೇಳ್ತಾ, ಒಂದು ದಯವಿಟ್ಟು ಈ ಒಂದು ವಿಚಾರನ ಎಲ್ರಿಗೂ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ನೋಡಲಿ. ಯಾವುದೇ ಪಕ್ಷದವರಾಗಿರಲಿ, ಯಾವುದೇ ಒಂದು ಕಾರ್ಯಕರ್ತರಾಗಿರಲಿ, ಯಾರು ಈ ಪ್ರತಿಯೊಬ್ಬರು ನೋಡಲಿ. ಎಲ್ಲ ಒಂದು ಮತಜಾಗೃತಿನ ಇದು ಈ ಒಂದು ನನ್ನ ಒಂದು ಯೂಟ್ಯೂಬ್ ಚಾನಲ್ನಿಂದ ಮತಜಾಗೃತಿ ನಡೀಲಿ. ಒಂದು ಎಲ್ರಿಗೂ ಶೇರ್ ಮಾಡಿ. ಈ ಒಂದು ವಿಚಾರ ತಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ. ತಮ್ಮ ಅಭಿಪ್ರಾಯಗಳೇನಿದೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ವಂದನೆಗಳು.